ಲೋಕಸಭಾ ಚುನಾವಣೆಗೆ ಜೆಡಿಎಸ್ ತಯಾರಿ ನಡೆಸಿದೆ. ಈಗಾಗಲೇ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಧಾನಿ ನರೇಂದ್ರ ಮೋದಿ ಜೊತೆ ದೆಹಲಿಯಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ. ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ರಾಜ್ಯದ 28 ಸ್ಥಾನಗಳ ಪೈಕಿ 4 ಸ್ಥಾನಗಳ ನಿರೀಕ್ಷೆಯಲ್ಲಿದೆ. ಪಕ್ಷದ ಸರ್ವೋಚ್ಚ ನಾಯಕ ಹಾಗೂ ರಾಜ್ಯಸಭಾ ಸದಸ್ಯ ಎಚ್ ಡಿ ದೇವೇಗೌಡರು ಸ್ಪರ್ಧಿಸುವ ಸಾಧ್ಯತೆ ಕಡಿಮೆ ಇದೆ. ಕುಮಾರಸ್ವಾಮಿ ಸ್ಪರ್ಧಿಸಿದ್ರೆ ಮಂಡ್ಯ ಅವರ ಆಯ್ಕೆ ಆಗಲಿದ್ದು, ಈಗಾಗಲೇ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಲ್ಲಿ ಸಂಭಾವ್ಯ ಅಭ್ಯರ್ಥಿ ಎಂದು ಪ್ರಚಾರ ನಡೆಸ್ತಾ ಇದ್ದಾರೆ. ಇನ್ನು ಹಾಸನದಿಂದ ಪ್ರಜ್ವಲ್ ರೇವಣ್ಣ ಮತ್ತೊಮ್ಮೆ ಸ್ಪರ್ಧೆ ಮಾಡಲಿದ್ದಾರೆ. ಉಳಿದಂತೆ ತುಮಕೂರು, ಮೈಸೂರು ಕ್ಷೇತ್ರದ ಮೇಲೆ ಜೆಡಿಎಸ್ ಕಣ್ಣು ಇಟ್ಟಿದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಿಖಿಲ್ ಸ್ಪರ್ಧಿಸಿದ್ರು. ಆದ್ರೆ ಸ್ವತಂತ್ರವಾಗಿ ನಿಂತಿದ್ದ ಸುಮಲತಾ ಅಂಬರೀಶ್ ಎದುರು ಸೋತಿದ್ರು. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿಯೇ ಲೋಕಸಭೆ ಚುನಾವಣೆಯಲ್ಲಿ 4 ಸ್ಥಾನಗಳನ್ನ ಕೇಳಿತು ಅನ್ನುವಂತ ವಿಚಾರ ಬಹಿರಂಗಗೊಂಡಿತು. ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೂಡ ಇತ್ತೀಚೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೂ ರಾಜ್ಯಸಭಾ ಸದಸ್ಯರಾದಂತಹ ದೇವೇಗೌಡರು ಭೇಟಿ ಮಾಡಿ ಈ ಕುರಿತು ಮಾತುಕತೆಯನ್ನ ನಡೆಸಿದ್ದಾರೆ ಎನ್ನಲಾಗಿದೆ. ಹಾಗಾದ್ರೆ ಜೆಡಿಎಸ್ ಯಾವ ಯಾವ ಕ್ಷೇತ್ರದ ಮೇಲೆ ಕಣ್ಣು ಇಟ್ಟಿದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟ ಈಗ ಚುರುಕು ಪಡಿತಾ ಇದೆ. ದೇವೇಗೌಡರು ಹಾಗೂ ಅವರ ಕುಟುಂಬದ ಎಲ್ಲಾ ಸದಸ್ಯರು, ಎಲ್ಲಾ ಜನಪ್ರತಿನಿಧಿಗಳು ಎಚ್ ಡಿ ಕುಮಾರಸ್ವಾಮಿ, ಎಚ್ ಡಿ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಇವರೆಲ್ಲ ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಭೇಟಿಯಾದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಗೆ ಯಾವ ಕ್ಷೇತ್ರಗಳನ್ನ ಚರ್ಚೆ ಮಾಡಬೇಕು ಅಂತ ಹೇಳಿ ಆ ಚರ್ಚೆ ನಡೆದಿದೆ ಅಲ್ಲಿ. ಹಾಗಾಗಿ ಈಗ ಜೆಡಿಎಸ್ ಪಕ್ಷ ಕರ್ನಾಟಕದಲ್ಲಿ 4 ಕ್ಷೇತ್ರವನ್ನ ಕೇಳ್ತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ. 4 ಕ್ಷೇತ್ರದಲ್ಲಿ ನಮಗೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಜೆಡಿಎಸ್ ನ ವರಿಷ್ಠರು ಕೇಳ್ತಾ ಇದ್ದಾರೆ. ಹಾಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಈಗ ಒಂದು ಹೊಸ ಸ್ವರೂಪವನ್ನ ಪಡೀತಾ ಇದೆ. 4 ಕ್ಷೇತ್ರವನ್ನ ಕೇಳ್ತಾರೋ ನಿಟ್ಟಿನಲ್ಲಿ ಬಿಜೆಪಿ ಸಹ 4 ಕ್ಷೇತ್ರವನ್ನು ಕೊಡ್ಲಿಕ್ಕೆ ಮುಂದಾಗಿದೆ ಅಂತಕ್ಕಂಥ ಮಾತುಕತೆಗಳಿದೆ. ಬಟ್ ಆದ್ರೆ 4 ಕ್ಷೇತ್ರಗಳು ಯಾವ್ದು ಅನ್ನೋದು ಇನ್ನೂ ಅಂತಿಮವಾಗಿಲ್ಲ. ಆದ್ರೆ ಸಹಜವಾಗಿಯೇ ಜೆಡಿಎಸ್ ಪ್ರಬಲವಾಗಿರ್ತಕ್ಕಂಥ ಮಂಡ್ಯ ಹಾಗೂ ಹಾಸನ ಕ್ಷೇತ್ರವನ್ನು ಅವರು ಕೇಳ್ತಾ ಇದ್ದಾರೆ. ಆ ಕ್ಷೇತ್ರ ನಮಗೆ ಬಿಟ್ಕೊಡಿ ಅಂತ ಹೇಳಿ ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಹಾಲಿ ಸಂಸದರು, ಅವರು ಇಂಡಿಪೆಂಡೆಂಟ್ ಆಗಿ ನಿಂತಿದ್ರು. ಹಾಗಾಗಿ ಆ ಕ್ಷೇತ್ರವನ್ನು ಅವರು ಕೇಳ್ತಾ ಇದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಇನ್ನು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಅದೇ ಕ್ಷೇತ್ರವನ್ನ ಕೇಳ್ಬೋದು. ಹಾಗಾಗಿ ಅದೇ ಕ್ಷೇತ್ರವನ್ನು ಉಳಿಸ್ಕೊತಾರೆ, JDS ನಮಗೆ ಬೇಕು ಅಂತೇಳಿ. ಹಾಸನ ಮತ್ತೆ ಮಂಡ್ಯ ತುಂಬಾ ಸ್ಟ್ರಾಂಗ್ ಬೇಸ್ ಇರ್ತಕ್ಕಂಥ ಎರಡು ಕ್ಷೇತ್ರಗಳು. ಆದ್ರೆ ಇನ್ನೆರಡು ಕ್ಷೇತ್ರಗಳು ಯಾವ್ದು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಆದ್ರೆ ಈ ಹಿಂದೆ ತುಮಕೂರು ಕ್ಷೇತ್ರದಿಂದ ದೇವೇಗೌಡರು ಸ್ಪರ್ಧೆ ಮಾಡಿದ್ರು. ಆ ತುಮಕೂರು ಕ್ಷೇತ್ರವನ್ನ ಬಿಜೆಪಿ ಬಿಟ್ಕೊಡ್ಲಿಕ್ಕೆ ಸಿದ್ಧವಾಗಿತ್ತು ವಾಸ್ತವ, ಯಾಕಂದ್ರೆ ದೇವೇಗೌಡರು ಸ್ಪರ್ಧೆ ಮಾಡಿದ್ರಿಂದ ಸ್ಪರ್ಧೆ ಮಾಡಿ ಸೋತಿದ್ರು. ಆದ್ರೆ JDSಗೆ ತುಮಕೂರು ಕ್ಷೇತ್ರದ ಮೇಲೆ ಅಷ್ಟು ಒಲವಿಲ್ಲ. ಆ ತುಮಕೂರು ಕ್ಷೇತ್ರ ಬೇಡ ಅಂತಕ್ಕಂಥ ಮನಸ್ಸಲ್ಲಿ JDS ವರಿಷ್ಠರು ಕಾಣುತ್ತೆ. ಬಟ್ ಇನ್ನೊಂದು ಕ್ಷೇತ್ರ ಅವರು ಪ್ರಬಲವಾಗಿ ಕೇಳ್ತಾ ಇರೋದು ಮೈಸೂರು ಕೊಡಗು ಕ್ಷೇತ್ರ. ಇಲ್ಲ ಹಾಲಿ 2 ಬಾರಿ ಗೆದ್ದಂತ ಪ್ರತಾಪ್ ಸಿಂಹ ಇದ್ದಾರೆ. ಅದೇ ಕ್ಷೇತ್ರವನ್ನ ಮತ್ತೆ ಬೇಕು ಅಂತಕ್ಕಂಥ ಅಪೇಕ್ಷೆಯನ್ನ ಬಿಜೆಪಿ ಎದುರು JDS ವ್ಯಕ್ತಪಡಿಸಿದೆ. ಆದ್ರೆ ಪ್ರತಾಪ್ ಸಿಂಹ ಅವರನ್ನ ಬಿಟ್ಟು ಈಗ ಅವಕಾಶ ಮಾಡಿಕೊಡುತ್ತಾ JDS ಈ ಕ್ಷೇತ್ರದಲ್ಲಿ ಅಂತ ನೋಡ್ಬೇಕಾಗಿದೆ. ಇನ್ನೊಂದು ಕ್ಷೇತ್ರ ಕೋಲಾರವನ್ನು ಸಹ JDS ಪ್ರಮುಖರು ತಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಆ ಕ್ಷೇತ್ರವನ್ನು ಕೇಳ್ಬೋದಾ ಇಲ್ಲ ಹೇಳಲಿಕ್ಕಾಗಲ್ಲ. ಇನ್ನು ತುಮಕೂರಿನಲ್ಲಿ ಸ್ವತಃ JDS ಅವರೇ ವಿ ಸೋಮಣ್ಣ ಅಲ್ಲಿ ಸ್ಪರ್ಧೆ ಮಾಡೋದು ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ ಸಿದ್ಧಗಂಗಾ ಮಠಕ್ಕೆ ವಿ ಸೋಮಣ್ಣ ಅವರು ನಡ್ಕೊಂಡಿರೋದಾಗಿರ್ಬೋದು, ಅಥವಾ ಒಬ್ಬ ಪ್ರಮುಖ ವೀರಶೈವ ಲಿಂಗಾಯತ ಸಮುದಾಯದ ನಾಯಕ ಅನ್ನುವಂತ ಅಂಶಗಳಿರ್ಬೋದು. ಹಾಗಾಗಿ JDS ಪಕ್ಷದವರೇ ಮುಖಂಡರೇ ವಿ ಸೋಮಣ್ಣ ತುಮಕೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದು ಸೂಕ್ತ, ನಮಗೆ ಬೇಡ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನ ಚಾಮರಾಜನಗರ ಕ್ಷೇತ್ರ ಇದೆ, ಕೋಲಾರ ಕ್ಷೇತ್ರ ಇದೆ. ಯಾವ ಕ್ಷೇತ್ರವನ್ನ ಅಂತಿಮಗೊಳಿಸ್ತಾರೆ JDS ನ ವರಿಷ್ಠರು, ಯಾವ್ದನ್ನ ಬಿಜೆಪಿ ಬಿಟ್ಕೊಡಕ್ಕೆ ಮುಂದಾಗುತ್ತೆ ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ. ಆದ್ರೆ ಆ ಮಂಡ್ಯ ಹಾಸನ ಬೇಕು ಅಂತ ಪಟ್ಟಿಡಿದಿರೋದು ನಿಜ. ಇನ್ನೂ ಚರ್ಚೆಯ ಹಂತಗಳು ದಾಟಬೇಕಾಗಿದೆ. ಆ ನಂತರ JDSಗೆ ಯಾವ ಪಕ್ಷವನ್ನು ಕೊಡ್ತಾರೆ ಅಂತ ನೋಡ್ಬೇಕಾಗಿದೆ. ಈಗ ಸ್ಪಷ್ಟವಾಗಿರೋದೇನು ಅಂತಂದ್ರೆ ಬಿಜೆಪಿಗೆ ಎದುರು, ಬಿಜೆಪಿ ಪ್ರಧಾನಮಂತ್ರಿ ಎದುರು JDS 4 ಕ್ಷೇತ್ರವನ್ನ ಕೇಳಿದೆ. ಅದನ್ನು ಕೊಡ್ಲಿಕ್ಕೆ ಒಂದು ಹಂತದಲ್ಲಿ ಚರ್ಚೆ ಸಹ ನಡೆದಿದೆ ಅನ್ನೋದು ಮುಖ್ಯ ವಿಷಯ. ನಯನ.
ಓಕೆ, ಒಂದ್ ವೇಳೆ ಮೈಸೂರು JDS ಪಾಲಾದ್ರೆ ಈಗಾಗಲೇ 2 ಬಾರಿ ಗೆದ್ದಿರುವಂತಹ ಪ್ರತಾಪ್ ಸಿಂಹ ಅವರು ಮುಂದೆ ಏನ್ ಮಾಡ್ತಾರೆ? ಬಿಜೆಪಿ ಒಳಗೇನೆ ಅಸಮಾಧಾನ ಭುಗಿಲೇಳುವಂತ ಸಾಧ್ಯತೆ ಇದೆಯಲ್ವಾ?
ಖಂಡಿತವಾಗ್ಲೂ ನಯನ, ಯಾಕೆಂದ್ರೆ ಮೈಸೂರು ಕೊಡಗು ಕ್ಷೇತ್ರದಿಂದ 2 ಬಾರಿ ಪ್ರತಾಪ್ ಸಿಂಹ ಗೆದ್ದಿದ್ದಾರೆ. ಅವರು ಹೊಸ ಮುಖ, ಅವರು ಬಂದಿದ್ದು ಆಗ ವಿಜಯಶಂಕರ್ ಅವರಿಗೆ ಟಿಕೆಟ್ ಅನ್ನು ಕೊಡದೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನು ಕೊಡ್ಲಾಯ್ತು. ಹಾಗಾಗಿ ಪ್ರತಾಪ್ ಸಿಂಹ 2 ಬಾರಿ ಗೆದ್ದಿರ್ತಕ್ಕಂಥ ಕ್ಷೇತ್ರವನ್ನ ಬಿಟ್ಕೊಡ್ತಾರ ಬಿಜೆಪಿ ಅವರು? ಬಿಜೆಪಿ ಸ್ಟ್ರಾಂಗ್ ಬೇಸ್ ಇರ್ತಕ್ಕಂಥ ಮತ್ತು ಬಿಜೆಪಿ ಸುಲಭವಾಗಿ ಗೆಲ್ತೀವಿ ಅಂತ ಕಂಡಂತ ಕ್ಷೇತ್ರ, ಅದನ್ನ ಮೈಸೂರು ಕೊಡಗು ಕ್ಷೇತ್ರವನ್ನ ಬಿಟ್ಕೊಡ್ತಾರ? ಅದ್ರ ಬಗ್ಗೆ ಇನ್ನೂ ಅಂತಿಮವಾಗಿಲ್ಲ. ಆದ್ರೆ ಆ ಕ್ಷೇತ್ರವನ್ನ JDSಗೆ ಬಿಟ್ಕೊಡುತ್ತೆ ಅಂತ ಆದ್ರೆ ಚುನಾವಣೆಯನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಸಹ ಬಹಳ ಮುಖ್ಯ. ಆದ್ರೆ ವಾಸ್ತವವಾಗಿ ನೋಡಿದ್ರೆ ಹಳೆ ಮೈಸೂರು ಭಾಗದಲ್ಲಿ JDS ಪ್ರಬಲವಾಗಿದೆ. ಮಂಡ್ಯ, ಹಾಸನ, ಮೈಸೂರು, ಚಾಮರಾಜನಗರ, ಕೋಲಾರ, ರಾಮನಗರ ಈ ಕ್ಷೇತ್ರಗಳಲ್ಲಿ. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಅದನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಅಲ್ಲೂ ಸಹ ನಾವು ಸ್ಟ್ರಾಂಗ್ ಇದೆ ಅಂತ JDS ಅವರು ಅನ್ಕೋತಾ ಇದ್ದಾರೆ. ಆದ್ರೆ ಮೈಸೂರು ಕೊಡಗು ಕ್ಷೇತ್ರವನ್ನ ಬಿಟ್ಕೊಡ್ಲಿಕ್ಕೆ ಬಿಜೆಪಿ ಒಪ್ಪುತ್ತಾ ಅನ್ನೋದು ಬಹಳ ಪ್ರಮುಖವಾದ ಅಂಶ. ಈ ನಿಟ್ಟಿನಲ್ಲಿ ಚರ್ಚೆ ಸಾಗಿದೆ. ನಯನ.
ಓಕೆ, ಮೊನ್ನೆ ಸಂಸತ್ನಲ್ಲಿ ಭದ್ರತಾ ಲೋಪ ಆದಂತ ಸಂದರ್ಭದಲ್ಲಿ ಆ ಇಬ್ಬರಿಗೂ ಕೂಡ ಪಾಸ್ ಅನ್ನು ಕೊಟ್ಟಿದ್ದು ಸಂಸದ ಪ್ರತಾಪ್ ಸಿಂಹ ಅವರು. ಈ ವಿಚಾರವೇ ಈಗ ಪ್ರತಾಪ್ ಸಿಂಹ ಅವರಿಗೆ ಮುಳುವಾಗುತ್ತಾ? ಬಿಜೆಪಿ ಈ ಬಾರಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಬಹುದಾ?
ಸಂಸತ್ತಿನಲ್ಲಿ ಏನು ಭದ್ರತಾ ಲೋಪ ಆಗಿತ್ತು, ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರಾಗ್ಲಿ ಗೃಹ ಸಚಿವರಾಗ್ಲಿ ಯಾವುದೇ ಹೇಳಿಕೆನ ಸಂಸತ್ತಿನಲ್ಲಿ ನೀಡಿಲ್ಲ. ಹೊರಗೆ ಅವರು ಮಾತನಾಡಿದ್ದಾರೆ, ಎಷ್ಟೇ ಒತ್ತಾಯ ಮಾಡಿದ್ರು ಸಂಸತ್ತಿನಲ್ಲಿ ಹೇಳಿಕೆ ನೀಡಿಲ್ಲ. ಅದಕ್ಕೆ ಬದಲಾಗಿ 100ಕ್ಕೂ ಹೆಚ್ಚು ವಿರೋಧ ಪಕ್ಷದ ಸಂಸದರನ್ನ ಅಮಾನತ್ ಮಾಡಲಾಯ್ತು. ಅಂದ್ರೆ ಅಲ್ಲಿ ಬಿಜೆಪಿ ಸಂಸತ್ತಿನಲ್ಲಿ ಈ ವಿಷಯದ ಪರವಾಗಿ ಯಾವುದೇ ಹೇಳಿಕೆಯನ್ನ ಕೊಡ್ಲಿಲ್ಲ, ಕೊಡ್ಲಿಕ್ಕೆ ಮುಂದಾಗ್ಲಿಲ್ಲ ಅನ್ನೋದು ಪರೋಕ್ಷವಾಗಿ ಪ್ರತಾಪ್ ಸಿಂಹ ಅವರ ರಕ್ಷಣೆ ಮಾಡೋದು ಸಹ ಒಂದು ಕಾರಣ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಅಂದ್ರೆ ಪ್ರತಾಪ್ ಸಿಂಹ ಅವರ ಮೇಲೆ ಬಿಜೆಪಿಗೆ ಒಲವಿದೆ ಅಂತ. ಹಾಗಾಗಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಇದ್ರೆ, ಆ ತರದ ಏನಾದ್ರು ಯೋಚನೆಗಳಿದ್ರೆ ಮೈಸೂರು ಕೊಡಗು ಕ್ಷೇತ್ರದಿಂದ ಬೇರೆ ತರದ, ಇದು ಬಹಳ ಮುಖ್ಯವಾದ ಒಂದು ಘಟನೆ ಆಗಿತ್ತು, ಬಹಳ ಪ್ರಮುಖವಾದಂತ ಘಟನೆ. ಇದನ್ನ ಬಿಜೆಪಿ ಯಾವ ರೀತಿ ಬಳಸ್ಕೋಬೋದಿತ್ತು, ಸಂಸತ್ನಲ್ಲಿ ಒಂದು ಹೇಳಿಕೆಯನ್ನು ಕೊಡ್ಬೋದಿತ್ತು, ಅಥವಾ ಪ್ರತಾಪ್ ಸಿಂಹ ಅವರಿಗೆ ರಾಜೀನಾಮೆ ಕೊಡಿ ಅಂತ ಹೇಳ್ಬೋದಿತ್ತು, ಅಥವಾ ಕ್ರಮ ತಗೋತೀವಿ ಅಂತ ಹೇಳ್ಬೋದಿತ್ತು, ಏನಾದ್ರು ಹೇಳ್ಬೋದಿತ್ತು. ಅದನ್ನ ಯಾವ್ದು ಹೇಳಿಲ್ಲ ಬಿಜೆಪಿ ಅಂತಂದ್ರೆ ಮುಂಬರುವ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತ ಯೋಚನೆ ಬಿಜೆಪಿಗೆ ಇಲ್ಲ ಅನ್ನೋದು ಮೇಲ್ನೋಟಿಗೆ ಗೊತ್ತಾಗ್ತಾ ಇದೆ. ಆದ್ರೆ ಚುನಾವಣೆ ಹತ್ರ ಬರ್ತಿದ್ದಂಗೆ ಯಾವ ರೀತಿಯಾದಂತಹ ಬದಲಾವಣೆ ಬೇಕಾದ್ರೂ ಆಗ್ಬೋದು, ಕಾಲಚಕ್ರ ತಿರುಗುತ್ತೆ, ಮೇಲಿದ್ದವ್ರು ಕೆಳಗೆ ಬರ್ತಾರೆ, ಕೆಳಗಿದ್ದವ್ರು ಮೇಲೆ ಹೋಗ್ತಾರೆ. ಕೊನೆಗೂ ಸಹ ಯಾವುದೇ ಪಕ್ಷ ಆಗ್ಲಿ, ಬಿಜೆಪಿ ಆಗ್ಲಿ, JDS ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ವಿನಬಿಲಿಟಿಯನ್ನು ನೋಡ್ತಾರೆ, ಗೆಲ್ಲುವಂತ ಅಭ್ಯರ್ಥಿಯನ್ನು ನೋಡ್ತಾರೆ. ಅಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಏನಾದ್ರೂ ಆಂಟಿ ಇನ್ಕಂಬೆನ್ಸಿ ಇದೆ, ಆಡಳಿತ ವಿರೋಧಿ ಅಲೆ ಇದೆ ಅಂದ್ರೆ ಆ ಕ್ಷೇತ್ರವನ್ನು ಬಿಟ್ಕೊಡ್ಲಿಕ್ಕೂ ಸಹ ಯೋಚನೆ ಮಾಡ್ಬೋದು ಬಿಜೆಪಿ. ಯಾಕಂದ್ರೆ ಅಂತಿಮವಾಗಿ ಗೆಲುವು ಮುಖ್ಯ ಆಗಿರುತ್ತೆ ಯಾವುದೇ ಪಕ್ಷಕ್ಕೆ. ಇನ್ನು JDS ಅಭ್ಯರ್ಥಿ ಗೆದ್ರು ಸಹ NDA, BJP ಅಭ್ಯರ್ಥಿ ಗೆದ್ರು ಸಹ NDA ಅಂತ ಆದಾಗ ಪ್ರತಾಪ್ ಸಿಂಹ ಅವರಿಗೆ ಆಡಳಿತ ವಿರೋಧಿ ಅಲೆ ಇದೆ ಅಂತ ಗೊತ್ತಾದ್ರೆ ಅಂತ ಸಂದರ್ಭದಲ್ಲಿ ಅಭ್ಯರ್ಥಿಯನ್ನು ಬದಲಾಯಿಸುವಂತ ಯೋಚನೆಯನ್ನು ಸಹ ಮಾಡ್ಬೋದು. ಆದ್ರೆ ಅಂತಿಮಗೊಳ್ಳಿಕ್ಕೆ ಇನ್ನೂ ಒಂದು 50-60 ದಿನ, ಒಂದ್ 2 ತಿಂಗಳು ಬೇಕಾಗುತ್ತೆ ನಯನ ಚರ್ಚೆ ಅಂತಿಮವಾಗ್ಲಿಕ್ಕೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.